ಕನ್ಕ್ಲೂಷನ್.
ಸರ್ ನಮಸ್ಕಾರ ಸರ್.
ನಮಸ್ಕಾರ, ನಾನು ಸಂಗೀತ ನಿರ್ದೇಶಕ ಪ್ರಸನ್ನ ಕುಮಾರ್ ಅಂತ. ಇವಾಗ ವಿದ್ಯಾರ್ಥಿ ವಿದ್ಯಾರ್ಥಿನಿ ಏನು ಮಾತಾಡಿದ್ರು ಅದೇ ಈ ಶಾಲೆ ನಡೀತಾ ಇರೋದು. ಇವತ್ತು ಒಂದು ಸ್ಪೆಷಲ್ ಒಂದು ಕರೋಕೆಲ್ ಮಾಡ್ತಾಯಿದ್ವಿ. ನಾವು ಯೂಶ್ವಲಿ ಲೈವ್ ಆರ್ಕೆಸ್ಟ್ರಾನೇ ಮಾಡೋದು. ಇದು ಏನಕ್ಕೆ ಹಂಗೆ ಮಾಡ್ತೀವಿ ಅಂತಂದರೆ, ಒಂದು ಹಂತಕ್ಕೆ ಬರಲಿ, ಒಂದು ಬಂದಾಗ ಕರೋಕೆಲ್ ಹಾಡಿ ಹೆಂಗೆ ಪರ್ಫಾರ್ಮ್ ಮಾಡ್ತಾರೆ ಅಂತ ಒಂದು ಧೈರ್ಯ ಬರುತ್ತೆ, ವೇದಿಕೆ ಸಿಗುತ್ತೆ, ಸ್ವಲ್ಪ ಭಯಗಳು ಹೊರ್ಟೋಗ್ತವೆ. ಲೈವ್ನಲ್ಲಿ ಆರಾಮಾಗಿ ಹಾಡ್ಕೊಂಡು ಹೋಗ್ಬೋದು. ಈಗ ಡಾಕ್ಟರ್ ಪದ್ಮಾ ಅವರು ಹೇಳ್ದಾಗೆ ಲೈವ್ನಲ್ಲಿ ಇನ್ನೂ ಎಂಜಾಯ್ ಮಾಡ್ಬೋದು. ಇಲ್ಲಿ ತಾಳಗಳನ್ನ ಕರೆಕ್ಟಾಗಿ ಬಿಗಿ ಹಿಡಿದು ಹಾಡಬೇಕು. ಅಲ್ಲಿ ತಾಳಗಳು ಮಿಸ್ ಆದರೂ ಕೂಡ ನಾವು ಮ್ಯೂಸಿಷಿಯನ್ಸ್ಗಳು ಅಡ್ಜಸ್ಟ್ ಮಾಡ್ಕೋತೀವಿ. ಸೊ ಇದು ಹಿಂಗೆ ಬರ್ತಾ ಇರುತ್ತೆ. ಇವತ್ತಿನ ಕಾರ್ಯಕ್ರಮದಲ್ಲಿ ಮುಖ್ಯವಾಗಿ ಡೆಕೋರೇಷನ್ ಮಾಡಿದಂಥ ಶಿವಣ್ಣ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸರಿ ಮಾಡ್ತಾ ಇರ್ತಾರೆ, ಈ ಸರಿ ಮಾಡಿದ್ದಾರೆ. ಜೊತೆಗೆ ಇವತ್ತು ಸ್ಪೆಷಲ್ ಆಗಿ ಮೊಹಮ್ಮದ್ ಗೌಶ್ ಅನ್ನೋರನ್ನ ನಾವು ಚಾಮರಾಜನಗರದಿಂದ ಕರೆಸಿದ್ವಿ. ಬನ್ನಿ, ಇವರು ಮಹಾನ್ ಕಲಾವಿದರು, ವೆರಿ ಗುಡ್ ಆರ್ಟಿಸ್ಟ್. ಲಾಸ್ಟು ನಾವು ಚಾಮರಾಜನಗರಕ್ಕೆ ಹೋದಾಗ ನಮ್ಮದು ಎರಡು ದಿವಸನ ಅಲ್ಲೇ ಕಾರ್ಯಕ್ರಮ ಆಯಿತು. ನನ್ನ ಮಗಂದು ಕಾರ್ಯಕ್ರಮ ಹಾಗೂ ಸಿಂಚನ್ ದೀಕ್ಷಿತ್ದು ಮತ್ತು ಇನ್ಸ್ಟ್ರುಮೆಂಟಲ್ ಇತ್ತು. ಆ ಟೈಮ್ನಲ್ಲಿ ಇವರು ಸಿಂಚನ್ ದೀಕ್ಷಿತ್ ಅವ್ರ ಫೋಟೋನ ಹಿಡ್ಕೊಂಡು ನೀಟಾಗಿ ಒಂದು ಡ್ರಾ ಮಾಡಿ ಅದನ್ನು ಪ್ರೆಸೆಂಟ್ ಮಾಡಿದ್ರು. ಅವರು ವಾಲಂಟಿಯರ್ ಆಗಿ sir ಹಾಂ on the spot ಇವಾಗಲೂ ಹಾಗೆ ಮಾಡ್ತಾರೆ.
On the spot on the spot
ಕುಂಚ ಕುಂಚ ಗಾಯನ್ ಅಂತ ಇವತ್ತು ಅವ್ರನ್ನ ಕರ್ ಬರ್ಮಾಡ್ಕೊಂಡಿದ್ದೀವಿ.
ಇವತ್ತು ಇದೆ.
ಗೌಶ್ ಅವರು ಭಾಳ ಒಳ್ಳೆಯ ಕಲಾವಿದರು. ಇವತ್ತು ಕರೋಕೆ ಕಾರ್ಯಕ್ರಮ ಇರುತ್ತೆ. ಇದರಲ್ಲೇ ಒಂದು ಇಪ್ಪತ್ತೊಂದು ಜನ ಹಾಡ್ತಾರೆ.
ಓಕೆ ಸರ್, ಎಲ್ಲ ವಿಚಾರಗಳನ್ನು ನಿಮ್ಮ ಮೇಲೆ ಹೊರವಹಿಸ್ಬಿಟ್ಟಿದ್ದಾರೆ ಎಲ್ಲ ನಿಮ್ಮ ಸ್ಟೂಡೆಂಟ್ಸು. ಹಾಗಾಗಿ ಆ ಸ್ಟೂಡೆಂಟ್ಸರಿಗೆ ಹೆಚ್ಚಾಗಿ ಒಂದು ನಿಮ್ಗಿಂತ ಹಿರಿಯರು ಕೂಡ ನಿಮ್ಮನ್ನ ಭಾಳ ಗೌರವದಿಂದ ನೋಡುವಂಥದ್ದು.
ಏ
ಮತ್ತು ಫಿಲಮ್ ಲ್ಯಾಂಡಲ್ಲಿ ಕೂಡ ತಮ್ಮ ಹೆಸರು ಕೂಡ ಕೇಳಿಬರ್ತಾ ಇದೆ. ಏನು ಹೇಳ್ತೀರಾ ಸರ್ ಈ ವಿಚಾರ?
ಅದು ಎರಡು ಸಿನಿಮಾ ಮಾಡಿದೆ. ಅದಾದ ನಂತರ ನಾನು ಬೆಂಗಳೂರಿನ ಮೈಸೂರು ಬಂದು ನೆಲೆಸ್ಬಿಟ್ಟೆ. ಇಲ್ಲೇ ಒಂದು ಸ್ಕೂಲ್ ಮಾಡಬೇಕು, ವಿದ್ಯಾರ್ಥಿಗಳು ಒಂದಷ್ಟು ಬೆಳೆಸ್ಬೇಕು, ನನ್ನ ಜೊತೆ ಕೂತ್ಕೊಂಡು ಕೀಬೋರ್ಡ್ ನುಡ್ಸೋಷ್ಟು ನುರಿತ ಆಗಬೇಕು ಅಂತ ನಂಗೆ ಭಾಳ ಆಸೆ ಇತ್ತು. ಅದೆಲ್ಲ ಆಗ್ತಾಯಿತ್ತು. ನನ್ನ ಸ್ಟೂಡೆಂಟ್ಸ್ ಎಷ್ಟೋ ಜನ ನನ್ನ ಪಕ್ಕದಲ್ಲಿ ಬಂದು ಕೂತ್ಕೊಂಡು ನುಡಿಸ್ತಾರೆ. ಅಷ್ಟರ ಮಟ್ಟಿಗೆ ಬೆಳೆಸೋಣ ಅಂತ. ಇವಾಗ ಒಬ್ಬ ರೆಹಮಾನ್ಗೆ ಕಂಡಕ್ಟ್ ಮಾಡ್ತಾನೆ ಸಂಜಯ್ ಅಂತ. ನನ್ನ ಮಗ ನೀತು ನಿನಾದ್ ಅಂತ, ಅವನು ಸಂಗೀತ ನಿರ್ದೇಶಕ. ಈಗ ಹಲವಾರು ಒಂದು ಹದಿನೆಂಟು ಸಿನಿಮಾಗಳಿಗೆ ಮ್ಯೂಸಿಕ್ ಮಾಡಿದ್ದಾನೆ. ಈಗ ಬೆಂಗಳೂರಲ್ಲೇ ನೆಲೆಸಿ ನೆಲೆಸಿದ್ದಾನೆ. ಹಾಡ್ತಾನೆ, ಫ್ಲೂಟ್ ನುಡಿಸ್ತಾನೆ, ಕಂಪೋಸ್ ಮಾಡ್ತಾನೆ.
ನಾದಬ್ರಹ್ಮದಲ್ಲಿ ಕಳೆದ ಸರಿ ಅವರು ಕೂಡ ಆಡಿದ್ರು, ನಾನು ಸುದ್ದಿ ಮಾ ಅದು ಕೂಡ ಮಾಡಿದ್ದೆ ಸರ್.
ಹೌದು ಹೌದು ಹಾಂ ಹೌದು ಹೌದು ಲೈವ್ ಆರ್ಕೆಸ್ಟ್ರಾ ಮಾಡಿದ್ವಿ ಲಾಸ್ಟ್.
ಹಾಗಾಗಿ ಮೈಸೂರು ಅಂತಂದರೆ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಸುಗಮ ಸಂಗೀತಕ್ಕೆ ಮತ್ತು ಈ ಒಂದು ಚಲನಚಿತ್ರಗಳ ವಿಚಾರವಾಗಿ ಸಾಂಸ್ಕೃತಿಕವಾಗಿ ಧ್ವನಿ ಕೊಡುವಂಥದ್ದು ಸರ್.
ಹೌದು ಹೌದು ಹೌದು
ಹಾಗಾಗಿ ತಮ್ಮಂಥ ಎಲ್ಲ ಒಂದು ಏನು ಒಂದು ಸಂ ಸಂಸ್ಕೃತಿನ ತರುವಂಥ ವಿಚಾರಗಳು ತಮಗೆ ಜವಾಬ್ದಾರಿ ಆಗಿಬಿಟ್ಟಿದೆ ಈಗ.
<laughs> ಅದೊಂದು ಖುಷಿ ಕೊಡುವಂಥದ್ದು. ನನ್ನ ಜೊತೆಗೆ ವಿದ್ಯಾರ್ಥಿ ವಿದ್ಯಾರ್ಥಿಗಳು ಸಹ ಅದೇ ರೀತಿ ಸಹಕರಿಸ್ಕೊಂಡು ಪ್ರೋಗ್ರಾಮ್ ಮಾಡ್ಕೊಂಡು ಮಾಡ್ಕೊಂಡು ಬರ್ತಾ ಇರ್ತೀವಿ. ಅವರಿಗೆಲ್ಲ ಏನು ಅಂದರೆ ಹಾಡೋ ಆಸೆ ಇರುತ್ತೆ. ಇವಾಗ ಕೆಲವರಿಗೆ, ಇವಾಗ ನೋಡಿ, ಒಬ್ಬರು ನಮ್ಮ ಸ್ಟೂಡೆಂಟ್ ಒಬ್ರು ರತ್ನೇಶ್ವರಿ ಅಂತ, ಅವ್ರ ಕಾಲು ಬಿದ್ದು ಸ್ವಲ್ಪ ಗಾಯ ಮಾಡ್ಕೊಂಡಿದ್ದಾರೆ, ಏಟ್ ಮಾಡ್ಕೊಂಡಿದ್ದಾರೆ. ಆದರೂ ನಾನು ಇವತ್ತು ಹಾಡ್ತೀನಿ, ನನಗೆ ಹಾಡೋ ಹಾಡೋಕ್ಕೆ ಇಷ್ಟ, ದಯವಿಟ್ಟು ಹಾಡಬೇಡಿ ಅಂತ ಹೇಳಬೇಡಿ ಅಂತ ಹೇಳಿದ್ದಾರೆ. ಸೊ ಇವತ್ತು ಹಾಡಿಸ್ತಾ ಇದ್ದೀನಿ ಅವ್ರನ್ನ.
ಹಾಗೆ ಮುಖ್ಯವಾಗಿ ಆ, ಪ್ರಸನ್ನ ಸರ್ ಜೊತೆಲಿ ಆ, ನಮ್ಮ ಮೇಡಮ್ ಕೂಡ ಅವ್ರಿಗೆ ಬ- ಸಾಥ್ ಕೊಟ್ಟಿರುವಂಥದ್ದು.
ಯಾರು?
ಆ, ನಿಮ್ಮ ಮನೆಯವರು ಕೂಡ.
ಮನೆಯವರು.
ಹಾಂ, ಅವ್ರ ಬಗ್ಗೆ ಹೇಳೋದಾದ್ರೆ ಒಂದೆರಡು ಮಾತು.
ಹೌದು. ಏನಿಲ್ಲ, ಅವಳು ಇತ್ತೀಚೆಗೆ ಒಂದು ಆರು ಏಳು ವರ್ಷದಿಂದ ಹಾಡ್ತಾ ಇರೋದು. ಅವಳು ಹಾಡ್ತಿರಲಿಲ್ಲ ಮೊದಲೆಲ್ಲ. ಈ ಥರ ಕಾರ್ಯಕ್ರಮಗಳನ್ನ ಆರ್ಗನೈಸ್ ಮಾಡ್ತಾಯಿದ್ರು, ಆಯೋಜನೆ ಮಾಡ್ತಿದ್ರು ಕಾರ್ಯಕ್ರಮನ. ಈಗ ಆರು ವರ್ಷಗಳಿಂದ ನನ್ನ ಹೆಂಡತಿನೂ ಕೂಡ ಈ ಸಂಸ್ಥೆಯಲ್ಲಿ ಭಾಗವಹಿಸಿ ಹಾಡ್ಕೊಂಡು ಹೋಗ್ತಾರೆ.
ಓಕೆ.